ಐತಿ.
ಹೌದಾ?
ಮತ್ತ ಬೇವಿನ ಗಿಡದ ಕೆಳಗ ಪವಾಡ ಆಗೈತಿ. ಆ ಪವಾಡ ಯಾವಾದು ಅಂತ ಕೇಳಿದ ಕೂಡಲೇನೆ ನಮಗ ತಿಳಿದ ಪ್ರಕಾರ, ನನಗ ಸಿಕ್ಕ ಪ್ರಕಾರ, ನಾ ಮಾಡಿರ್ತಕ್ಕಂಥ ಅಧ್ಯಯನದೊಳಗೆ ಹಿಂಗ ಸಿಕ್ಕೈತಿ.
ಹಾ ಹಾ ಹೆಂಗ್ರಿಪ್ಪ?
ಹಾಲು ಮತದಲ್ಲಿ ಕುರಿಕಾಯಿದ ಮೂಲ ಕುರುಬರು ಶಂಕರ್ ಸಿ ಕುಂಬಾರ, ಪೇಜ್ ನಂಬರ್ 168.
168.
ಇದ್ರೊಳಗ ಫುಲ್ ಇತಿಹಾಸದ ನಮ್ಮ ಕಮಿಟಿ ಶೇರ್ ಅವರಿಗೆ ಇದು ಕೊಟ್ಟು ಅವ್ರ ನಿರ್ಣಯ ಏನ್ ತಗೋತಾರ ಅದ್ರ ಮುಂದೆ.
ಓಕೆ.
ಓಕೆ.
ಅಮೋಘ ಸಿದ್ದೇಶ್ವರನ ಸನ್ನಿಧಾನದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದಿರಿಗೂ ಕೂಡ ತುಂಬಾ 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 ಧನ್ಯವಾದಗಳು ಬೀರೋಣ.
ಹೌದ್. ಹೌದ್ ಹೌದ್ರಿಪ್ಪ.
ಯಾಕ ತುಂಬಾ ಧನ್ಯವಾದಗಳು ಅಂತ ಕೇಳಿದ್ರ,
ಯಾಕ್ರಿಪ್ಪ?
ಕಮಿಟಿಯವರು ಹೇಳಿದ ಪ್ರಕಾರ
ಆಹಾ.
ಒಂದೊಂದು ನಾಲ್ಕನೆಯಷ್ಟು ಮೇಳಗಳ ತಪ್ಪು ಮಾಡ್ಯಾವಿನ ಕರೆ ದೈವದವರು ಒಟ್ಟೆ ನೀವು ದಂಡ್ಲಿ ಮಾಡಬ್ಯಾಡ್ರಿ ಅಂತ ಹೇಳಿ ಸೂಚನೆ ಕೊಟ್ಟ ಪ್ರಕಾರ ಯಾರೂ ದೈವದವರು ದಾಂಡ್ಲಿ ಮಾಡಲಿಲ್ಲ.
ಹೌದ್. ಹಾ ಹಾ ಹೌದಿಪ್ಪ.
ಅದಕ್ಕ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳಬೇಕಾಗ್ಯದ.
ಹೌದು ಹೌದು.
ಎರಡು ಸತ್ಯಸಂಗಗಳಿಗೆ ಏನ್ ಹೇಳಬೇಕಾಗ್ಯದ ಅಂತ ಕೇಳಿದ್ರ, 12ನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ
ಏನ್ರಿಪ್ಪ ಅದು? ಆಹಾ.
ಇಂಗಳೇಶ್ವರಕ್ಕೆ ಈಶನಾಗಿ, ಬಾಗೇವಾಡಿಗೆ ಬಂಟನಾಗಿ, ಜಗಕ್ಕೆಲ್ಲ ಜ್ಯೋತಿಯಾಗಿ, ವಿಶ್ವಕ್ಕೆ ಗುರುವಾಗಿ, ಭಕ್ತಿ ಒಳಗ ಭಂಡಾರಿಯಾಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣವರು ಒಂದು ಮಾತು ಹೇಳಿದರು.
ಬಂಟನಾಗಿ, ಗುರುವಾಗಿ, ಆಹಾ. ಏನ್ ಹೇಳ್ತಾರಿಪ್ಪ?
ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು.
ಇರಬೇಕು.
ನುಡಿದರೆ ಸ್ಫಟಿಕದ ಸ್ಥಲಾಕೆಯಂತಿರಬೇಕು.
ಹೌದ್.
ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು.
ಇರಬೇಕು.
ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು.
ಹೌದು ಹೌದು ಹೌದು.
ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನು ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ.
ಹೇಳಿ.
ಕೂಡಲ ಸಂಗಮ ದೇವ ಅಂದ್ರೆ ಯಾರು?
ಯಾರಿಪ್ಪ?
ಪರಮಾತ್ಮ.
ಹೌದ್.
ನಿಮಗೆಲ್ಲರಿಗೂ ಪರಮಾತ್ಮ ಮೆಚ್ಚಬೇಕಾದ್ರ ನೀವು ಆ ನುಡ್ದಂಗ ಹೆಂಗತಿ ಕೇಳಿದ್ರ, ನಿಮ್ಮ ಮಾತ ಬಹಳ ನಿರ್ತಿರ್ಲಿ ಅಂತ ಹೇಳ್ಯಾರ ಅವ್ರು.
ಆಹಾ. ಹೌದ್ ಹೌದು. ಹೇಳ್ಯಾರಿಪ್ಪ, ಹೇಳ್ಯಾರ ಮಾತ.
ನಾವು ಎರಡು ಮೇಳೆಗೆ ಸೂಚನೆ ಯಾಕ ಕೊಟ್ಟಿದ್ದೇವೆ ಅಂತ ಕೇಳಿದ್ರ, ಇಟ್ಟನಾಳ್ ಅಂತಕ್ಕಂಥ ಊರ್ ಹೌದು, ಅಮೋಘ ಸಿದ್ಧನಂತ ದೇವ್ರ ಹೌದು.
ಯಾಕೆ ಕೊಟ್ಟಿರಿಪ್ಪ? ಆಹಾ. ಹೌದ್.
ಕರೆ ದೇವ್ರು ಎಲ್ಲಿ ಇರ್ತಾನತ್ತೀರಿ?
ಎಲ್ಲಿರ್ತಾನಪ್ಪ?
ದೈವದಲ್ಲಿ ದೇವ್ರು ಇರ್ತಾನ.
ಹೌದ್ ಹೌದು.
ದೈವದಲ್ಲಿ ದೇವ್ರು ಇರ್ತಾನಪ್ಪ ಅಂತಂದ್ರ ಆ ದೇವರ ಮುಂದೆ ನಾವು ಎಂತ ಸೇವಾ ಮಾಡ್ಬೇಕಂತಕ್ಕಂಥ ಸೂಚನೆ ಕೊಟ್ಟೇವಿ ನಾವು.
ಆಹಾ. ಕೊಟ್ಟಿರಲ್ಲಪ್ಪ.
ಹಾಡು ಕಲಾವಿದರಿಗೆ ಸಿಂಗಲ್ ಪಲ್ ಹಾಡ್ಬೇಕಂತಕ್ಕಂಥ ಸೂಚನೆ ಕೊಟ್ಟೆವು.
ಆಹಾ. ಹೌದು.
ಒಳ್ಳೆ ಸೇವಾ ಕೊಡ್ಲಿಕ್ಕತ್ತೀರಿ.
ಹಾ.
ಕರೆ ಡಬಲ್ ಪಲ್ ಹಾಡಿ ಸಮಯ ಹೆಚ್ಚಿಗೆ ಮಾಡ್ಲಿಕ್ಕತ್ತೀರಿ.
ಹೌದ್.
ಕಮಿಟಿ ಅವ್ರ ಅಂತಾರ, ಸರ್ ಇಷ್ಟು ಮಾಡೋದಿದ್ರೆ ನಾವೇ ಮಾಡಿಸ್ತಿದ್ದೇವ್ರಿ, ನಿಮ್ಗೆ ಕರೆಸಿ ನಿಮ್ಗೆ ಬೆಲೆ ಕೊಡ್ಲಿಲ್ಲ ಅವರ ಅಂತ ಹೇಳಿ ಕಮಿಟಿ ಹಿರಿಯರು ಅನ್ಲಿಕತ್ರು.
ಹೌದ. ಅಂದಾರಿಪ್ಪ ಅಂದಾರು.
ಇಲ್ಲಿ ನಾವು ಹೆಚ್ಚಿನ ಪ್ರಮಾಣದಾಗ ಅಮೋಘ ಸಿದ್ಧನ ಮಾರ್ಗದವ್ರು ಏನ್ ತಿಳ್ಕೊಳ್ದಂದ್ರ, ಇಟ್ಟನಾಳ ಗ್ರಾಮದಲ್ಲಿ ಮೊದಲು ಪ್ರಥಮದಾಗ ಸೋಮನಾಥ ಭಗವಂತಿದ್ದ.
ಹಾ ಹಾ. ಹೌದು.
ಖರೆ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕ ಮಂದ್ರೂಪ ಗ್ರಾಮದ ತಂದೆ ದುಂಡಪ್ಪ ತಾಯಿ ಗಂಗಮ್ಮನ ಉದರದಾಗ ಹುಟ್ಟಿ ಬಂದಿರತಕ್ಕಂತ ವರ್ಷದ ಚಟ್ಟಿಗೆ ಸಿದ್ಧರ ಸಂಗಟ ಪಲ್ಲಕ್ಕಿ ಬೆಟ್ಟಿ ತಗೋತಿರ್ತಕ್ಕಂತ ಮಣವಿ ಮುತ್ಯಾರ ಪಾದ ಹಾಕಿರ್ತಕ್ಕಂತ ಜಾಗಿದು.
ಹೌದಾ. ಆಹಾ. ಹೌದಾ. ಹೌದ್ ಹೌದ್ ಐತಲ್ರಿಪ್ಪ.
ಮಣವಿ ಮುತ್ಯಾರನ ಇಲ್ಲಿ ಸ್ಥಾಪನೆಯನ್ನ ಮಾಡಿರ್ತಕ್ಕಂತ ಜಾಗಿದು.
ಆಹಾ.
ಇಲ್ಲಿ ಸದ್ಯಕ್ಕೆ ಯಾರದಾರ ಅಂತ ಕೇಳಿದ್ರ ನಮ್ಮ ಹತ್ತೂರು ಗ್ರಾಮದ ಬನಸಿದ್ಧ ಮುತ್ಯಾರದಾರ.
ಯಾರದಾರಿಪ್ಪ? ಹೌದ್ ಹೌದು.
ಎಲೆ ಮರಿ ಕಾಯಿ ಹಂಗ.
ಹಾ ಹಾ.
ಈ ದೈವದೊಳಗೆ ಎಂತಿಂತ ಜ್ಞಾನಿಗಳು ಇರ್ತಾರ ಅನ್ನೋದು ತಮಗ ಗುರುತಿರ್ಬೇಕು.
ಹೌದ್ ಹೌದು.
ದೈವ ಎಷ್ಟೇ ಶಾಂತ ಇರ್ತದ ಕರೆ, ಒಳ್ಳೊಳ್ಳೆ ಜ್ಞಾನಿಗಳ ದೈವದವ್ರಲ್ಲಿ ಇರ್ತಾರಂತಕ್ಕಂಥ ಮಾತನ್ನ ನಮ್ಮ ವಿಚಾರದಲ್ಲಿ ಇಟ್ಟುಕೊಂಡು ಮಾತಿಗೆ ಮಾತು ಹೆಂಗಂದ್ರ ಮುತ್ತು ಪೋಣಿಸಿದಂಗ ಹೋಗ್ಬೇಕು.
ಹಾ ಹಾ. ಹೌದು. ಹೌದು.
ನಮ್ಮ ಹಲಸಂಗಿ ಗ್ರಾಮದ ಮಾಸ್ತರ್ ಹೇಳಿದ್ರು ಅವರು, ನಮ್ಮ ಹಾಲು ಮತದಲ್ಲಿ ಸತ್ಯಸಿದ್ಧರಲ್ಲಿ ಬೀರಪ್ಪಗ ಮಗಾದಾನತ್ತೆ ಹಾಲು ಮತದವ್ರು ಯಾರೂ ಹೇಳಿಲ್ಲ, ನಮಗ ಸರ್ವತ್ತ ಗುರುತಿಲ್ಲ ಸರ್.
ಏನ್ ಹೇಳ್ತಾರಿಪ್ಪ ಅವರು? ಹಾಲು ಮತದಲ್ಲಿ ಹೌದ್. ಹಾ ಹಾ. ಗೊತ್ತಿಲ್ಲ
ಅದನ್ನೇ ಮಾತು ಈಗ ಹಿಡಿಬೇಕಾಯ್ತು ಅಂಬಲ್ನೂರ್ ರೇವಣ ಸಿದ್ಧ ಮಾಸ್ತರ.
ಹಾ.
ಹಾಲು ಮತದಾಗ ಬೀರಪ್ಪಗ ಮಗಾನೇ ಇಲ್ಲತ್ತ ಅತ್ತಿರಿ ಹೌದು.
ಅತ್ತಿರಿ ಕರೆ.
ಅದೇ ಮಾತ ಸತ್ತಿತ್ತಂದ್ರ ನೀವು ಪುರಾಣದ ಹೆಸರು ಯಾಕೆ ಹೇಳಿದ್ರಿ ಅತ್ತಾರ ಅವ್ರು.
ಹಾ ಹಾ. ಹೌದು, ಬುಕ್ಕದ ಹೆಸರು ಯಾಕೆ ಹೇಳಿದ್ರಿ?
ಈಗ ಮುಂದೆ ಎದ್ರಾಗ ಬಂದ್ರಿ ನೀವು?
ಹಾ.
ಹಾಲು ಮತ್ತ ಯಾವ್ದೊಂದು ಯಥಾರ್ಥ ಜ್ಞಾನ ಅಂತಕ್ಕಂಥ ಬುಕ್ಕಾದ ಹೆಸರು ಹೇಳಿದ್ರಿ, ಆ ಬುಕ್ಕ ತಂದು ತೋರಿಸ್ರಿ ಅತ್ತಾರ ಅವ್ರು.
ಹೌದಾ. ಹೌದ್, ತೋರ್ಸ್ಬೇಕ್ರಿ.
ಅದು ನಿಮಗ್ ಸರ್ವತ್ತ ಗುರುತಿರ್ಲಿಲ್ಲ ಅಂದ್ರೆ ಇಲ್ಲಿಗೆ ವಿಷಯ ನಿಂದಿರಿಸಬೇಕಿತ್ತು.
ಗೊತ್ತಿಲ್ಲ ಅಂದ್ರೆ ಬಿಡ್ಬೇಕಾಗಿತ್ತು.
ಮುಂದೆ ಪುರಾಣದ ಹೆಸರು ಹೇಳಿರಿ ಅಂದ್ರ ಆ ಪುರಾಣ ತಗೊಂಡು ಬರ್ರಿ ಅಂತೇಳಿ ಮತ್ತೊಂದು ಸವಾಲು ಯಾರು ಮಾಡ್ಲಿಲ್ಲ, ನಮ್ಮ ಬಸನಾಳ ಮೇಲಿನ ಮಾಸ್ತರ್ ಮಾಡ್ಲಿಲ್ಲ.
ಹಾ. ಹಾ ಹಾ. ಹೌದ್.
ಬಸನಾಳ ಮೇಲಿನ ಮಾಸ್ತರ್ ಒಂದು ಮಾತು ಅವ್ರಿಗೆ ಹೇಳಿದ್ರು.
ಹಾ, ಏನ್ರಿಪ್ಪ?
ಏನಂತ ಹೇಳಿದ್ರು ಅಂತ ಕೇಳಿದ್ರ, ಅಮೋಘ ಸಿದ್ಧನ ಮಟ್ಟಮನಿ ಒಳಗ ಅವ್ರು ಹೆಂಗ ಕೇಳ್ಯಾರು, ಅಮೋಘ ಸಿದ್ದೇಶ್ವರನ ಒಂದು ಮಟ್ಟಮನಿ ಒಳಗ ಎರಡು ಮಂದಿ ಒಂದು ಊರೊಳಗ ಐಕ್ಯ ಆಗ್ಯಾರ, ಬ್ಯಾರೆ ಬೇರೆ ಜಾಗದಲ್ಲಿ ಈಗ ಮಂದಿರ ಅದಾವ.
ಹಾ ಹಾ. ಹೌದಾ. ಹೌದಾ. ಒಂದ್ ಊರೊಳಗ ಒಂದೇ ಜಾಗದಾಗ, ಹೌದ್.
ಆ ಮಂದಿರದ ಮುಂದೆ ಒಂದು ಬೇವಿನ ಮರ ಅದ.
ಹಾ ಹಾ.
ಆ ಬೇವಿನ ಮರದಕ್ಕೆ ಒಂದು ಪವಾಡ ಆಗ್ಯದ.
ಹೌದ್.
ಏನ್ ಪವಾಡನಂತ ಮಾತನ್ನ ಅವ್ರು ಕೇಳಿದ್ರು.
ಹಾ ಹಾ.
ಅವ್ರು ಕೇಳಿದಕ್ಕರೆ ಇವ್ರು ಏನ್ ಹೇಳಿದ್ರ ಅಂತ ಕೇಳಿದ್ರೆ, ಒಂದು ಸಿದ್ಧಾಟಿಕೆ ಪ್ರಕಾರ ಒಂದು ಬುಕ್ಕಿನ ಪ್ರಕಾರ ಅಂತೇಳಿ ಮಾತು ಇವ್ರು ಹೇಳಿದ್ರ ಕರೆ.
ಹೌದಾ.
ಅದರ ಜೊತೆಯಲ್ಲಿ ಒಂದು ಮಾತು ಹೇಳಿದ್ರು ಇವ್ರು.
ಏನ್ರಿಪ್ಪ?
ಆ ಅಮೋಘ ಸಿದ್ಧ
ಅಮೋಘ ಸಿದ್ಧ
ಶಿವನ ಗದ್ಗೆಯ ಮೇಲೆ ಜಗುಲಿಯ ಮೇಲೆ ಹುಟ್ಟ್ಯಾನಂತ ಹೇಳಿ ಜಗತ್ತ ಶ್ರುತಿ ಪ್ರಮಾಣ ಅದ.
ಹೌದ. ಹೌದ್.
ಕರೆ ಒಬ್ಬೊಬ್ಬರು ಪುರಾಣಕ್ಕೆ ತಪ್ಪು ಬರ್ದಾರ.
ಹಾ.
ಆ ತಪ್ಪು ಬರದೇ ಇರ್ತಕ್ಕಂಥ ವಿಷಯನ್ನ ನೀವು ಒಪ್ಪುತ್ತೀರೇನಂತ ಹೇಳಿ ನಮ್ಮ ಹಲಸಂಗಿ ಮಾಸ್ತರ್ ಕೇಳ್ದಕ್ಕರ ನಮ್ಮ ಬಸನಾಳದ ಮಾಸ್ತರ್ ಅಂದ್ರು, ಏ ಇಲ್ರಿ ನಮ್ಮ ಮಠಮಣ್ಣಿ ಅವ್ರು ಸಹಿ ಕೊಟ್ಟಾರು, ನಂದೇನು ಗಂಟಂದ್ರ ಸರ್ ಅದು ನೀವು ಮಾತಾಡೋ ಮಾತಲ್ಲ.
ಹಾ ಹಾ. ಹೌದಾ. ಏನ್ರಿಪ್ಪ? ಹೌದ್.
ಯಾಕತ್ ಕೇಳ್ರಿ, 12ನೇ ಶತಮಾನದಲ್ಲಿ ಶರಣರ ಕಾಲದಾಗೂ ಕೊಂಡಿ ಮನ್ಸನ್ನಾಗಿ ಹೋಗ್ಯಾನ.
ಹಾ ರೀ. ಹೌದ್.
ಈಗೂ ಕೊಂಡಿ ಮನ್ಸನ್ಗಳು ಅದಾರ.
ಹೌದಾ?
ನಮಗೇನಾಗಬೇಕಾಗ್ಯದ?
ಏನ್ರಿಪ್ಪ?
ಸಮುದ್ರದ ನೀರು ಒಬ್ಬರೇ ಕುಡಿಯಾಕ ಆಗೋದಿಲ್ಲ, ಒಬ್ಬರು ಹೊಟ್ಟೆಗೆ ಎಂದು ಹಿಡಿಸುವುದಿಲ್ಲ.
ಹೌದಾ?
ನಾವು ಪ್ರಥಮದಾಗ ಹೇಳಿವು, ಭಂಡಾರಕ್ಕ ಧರ್ಮಕ್ಕ ಜಾಡಿಗೆ ತಾಯಿ ತಂದೆಗೆ ಯಾವುದಕ್ಕೂ ಧಕ್ಕೆ ಬರಲಾರ್ದಂತ ಮಾತುಗಳನ್ನು ಸಭೆಯೊಳಗೆ ಆಡ್ರಿ ಅಂತೇಳಿ.
ಹಾ. ಹೌದಾ?
ಮತ್ತೆ ನೀವು ಅದಕ್ಕೆ ಯಾಕೆ ನಾನು ನಮ್ಮ ಹಿರಿಯರಂದ್ರೆ CM ಒಪ್ಪ್ಯಾನ ನಾ ಯಾಕೆ ಒಪ್ಪಕ್ಕ ನಮ್ಮ ಗಂಟೇನು ಹೋಗ್ತೈತಿ ಹಿಂಗ ಅನ್ಬ್ಯಾಡ್ರಿ.
ಹಾ.
ಯಾಕಂದ್ರೆ ನೀವು ಸರಳ ಒಪ್ಪಬೇಕಾಗ್ತದ. ಈಗ ಮತ್ತೆ ನೀವು ಒಪ್ಪತೀನಿ ಅಂದಂಗ ಮಾತಾಡಿದ್ರಲ್ರಿ, ಹಂಗ ಮಾತಾಡ್ಬ್ಯಾಡ್ರಿ.
ಹೌದಾ?
ಜಗತ್ ಹೆಂಗ್ ಹೊಂಟದ ಹಂಗ ಜಗತ್ತಿನ ಬೆನ್ನತ್ರಿ.
ಹಾ. ಹೌದಾ?
ಇದು ಹಾಲು ಮತದ ಸತ್ಯ ಸಿದ್ಧರ ಸಿದ್ಧಾಟಿಕೆ ಅಂದ್ರ ಕರೆ ಕರೆ ಬೂದಿ ಮುಚ್ಚಿದ ಬೆಂಕಿ ಅದ.
ಹಾ. ಹೌದು ಹೌದಿಪ್ಪ.
ನಮಗೆ ಎಷ್ಟು ಜಳ ಬೇಕಾಗ್ಯದ ಅಷ್ಟು ಕಾಸ್ಕೊಂಡ್ ಕಡೆಕಾಗಬೇಕು ವಿನ ಆ ಜಳದೊಳಗೆ ನಾವು ಹೋಗಿ ಬೀಳ್ತೀನಿ ಅಂದ್ರೆ ಸುಡ್ಲಾರ್ದ ಬಿಡುದಿಲ್ಲ.
ಹಾ ಹಾ. ಕೈ ಹಾಕಿ ನೋಡಬಾರದು.
ನಿಮಗೆ ಎರಡು ಮಂದಿಗೆ ವಿನಂತಿ ಅದ. ಈ ಮಾಸ್ತರ್ ಮತ್ತೊಂದು ಪ್ರಶ್ನೆ ಕೇಳಲಾರ್ದ ಮುಂದೆ ಏನ್ ಮಾಡ್ಯಾರಪ್ಪ ಅಂತಂದ್ರೆ ನೀವು ಹೇಳಿರ್ತಕ್ಕಂಥ ಪುರಾಣ ಅಟ್ಟೆ ತಂದು ತೋರಿಸ್ರಿ ಅಂದಾರ.
ಹೌದ್.
ಸರ್, ನೀವು ಹೇಳಿರ್ತಕ್ಕಂಥ ಪುರಾಣ ಒಂದು ನೀವು ತಂದು ತೋರಿಸ್ರಿ, ಅದ್ರೊಳಗೆ ವಿಷಯ ಅದಿತ್ತಂದ್ರ ತಂದು ತೋರಿಸ್ಬಿಡ್ರಿ, ನಿಮಗಾಯ್ತು. ನೀವ್ ಯಾನ್ನ ಒಪ್ಪತಿ ಒತ್ತೀರಿ ನೋಡ್ರಿ, ಕೆಟ್ಟದ್ದು ಬಿಟ್ಟು ಒಳ್ಳೇದನ್ನ ಹಿಡಿದು ಹಾಡ್ರಿ ಸತ್ಯ ಶರಣರ ಮ್ಯಾಲ ಅಂತೇಳಿ ಮಾತ್ಮರ್ ಹೇಳ್ಯಾರ, ಹಾಡ್ರಿ ಸತ್ಯ ಸಿದ್ಧರ ಮ್ಯಾಲ ಅಂತ ಹೇಳ್ಯಾರ.
ಹೌದ್.
ನಾ ಒಪ್ಪತೀನಿ ಅಂತೇಳಿ ಎಲ್ಲದಕ್ಕೂ ಮಾತು ಕೊಡ್ಲಿಕ್ಕೆ ಹೋಗ್ಬೇಡ್ರಿ ಸರ. ಇದು ಎರಡು ಮಂದಿಗೆ ವಿನಂತಿ ಅದ. ಬೇಗನೆ ಬಂದು ಹಲಸಂಗಿ ಗ್ರಾಮದವರಾಯ್ತು, ಈಗ ಸೇವಾ ಪ್ರಾರಂಭಗೊಳಿಸಬೇಕು. ಒಳ್ಳೆಯ ನೀತಿಯ ಹಾಡುಗಳನ್ನು ಎರಡು ಮಂದಿ ಸಹೋದರರು ಹಾಡ್ಲಿಕ್ಕತ್ತಾರ.
ಹೌದ್.
ಹೆಣ್ಣಾಗಿ ಹುಟ್ಟಿದ ತಂಗಿ ಅಂತಕ್ಕಂಥ ಚಾಲನ್ನ ನಮ್ಮ ಸಂಕನಾಳದ ಗುರುಲಿಂಗ್ ಸರ್ ಬರೆದಿರ್ತಕ್ಕಂಥ ಹಾಡನ್ನು ಒಳ್ಳೆಯ ರೀತಿಯೊಳಗೆ ಹಾಡಿ ಹೆಣ್ಣು ಮಕ್ಕಳಿಗೆ ನೀತಿ ಮಾತುಗಳನ್ನು ಹೇಳಿರ್ತಕ್ಕಂಥ ನಮ್ಮ ಬಸನಾಳ ತಂಗಿಗೆ ಒಂದು ಜೋರಾದ ಚಪ್ಪಾಳೆ ಎಲ್ಲಾ ದೈವದವ್ರು ಕೊಡಬೇಕು. CM Siddaramaiah ಸಾಹೇಬರು ಆ ನಮ್ಮ ಸರ್ಕಾರಕ್ಕ ಮುಖ್ಯಮಂತ್ರಿಗಳಾದ ನಂತರ ಮೊದಲೇ ಅವರು ಸೂಚನೆಗಳನ್ನು ಘೋಷಣೆ ಕೊಟ್ಟಿದ್ರು. ಶಕ್ತಿ ಯೋಜನೆಗಳು ಘೋಷಣೆ ಮಾಡಿದ ಪ್ರಕಾರ ಹೆಣ್ಣು ಮಕ್ಕಳಿಗೆ ಗೃಹಲಕ್ಷ್ಮಿಯರಂತೇಳಿ ತಿಂಗಳ 2000 ರೂಪಾಯಿ ಹಣ ಬಿಡ್ಲಿಕ್ಕತ್ರು.
ಹೌದ್.
ಕರ್ನಾಟಕ ಎಲ್ಲಿ ಮಹಾರಾಷ್ಟ್ರ ಅಲ್ಲ, ಬ್ಯಾರೆ ಕಡೆ ಅಲ್ಲ, ಸುವರ್ಣ ಕರ್ನಾಟಕದೊಳಗೆ ಹೆಣ್ಣು ಮಕ್ಕಳು ನಿಮ್ಮದೊಂದು ಗುರುತು ತೋರಿಸಿ ತಿರುಗಾಡ್ರಿ ಅಂತೇಳಿ ಬಸ್ ಫ್ರೀ ಮಾಡಿದ್ರು.
ಹೌದು.
ಅದೇ ಒಳ್ಳೆ ಚಾಲನ್ನ ನಮ್ಮ ಹಲಸಂಗಿ ತಂಗಿಯವರು ಕೂಡ ಹಾಡಿ ಹೆಣ್ಮಗಳ ಟೂರಿಗೆ ಅಂದ್ರೆ ಪ್ರವಾಸಕ್ಕೆ ಹೋದಳು, ಗಂಡ ಮಗ ಬಾರಿಗೆ ತಂಗಿ ಹೆಂಗಾಗ್ಯದ ಕಾಲತ್ತ ಕೇಳಿದ್ರ, ಹೆಣ್ಣು ಮಕ್ಕಳು ಎಲ್ಲಿ ಹೊಂಟಾರ?
ಹೌದ್. ಎಲ್ರಿಪ್ಪ?
ಪಾರ್ಲರ್ ಬಂದಾವ್.
ಹೌದಾ?
ಪಾರ್ಲರ್ಗೆ ಹೋಗಿ ಹೆಣ್ಮಕ್ಳದ ಏನಾಗ್ಲಿಕ್ಕತ್ತದ?
ಏನಾಗ್ಯದಪ್ಪ?
ಕತ್ತಿ ಹೋಗಿ ಕುದುರೆ ಆತತ್ತ.
ಹೌದು, ಕತ್ ಹೋಗಿ ಕುದ್ರಿ.
ಪಾರ್ಲರ್ದಾಗ ಹೋಗಿ ಹೊರಗೆ ಬಂದ್ರ ಹೋಗು ಮುಂದೆ ಕತ್ತಿತ್ತಂದ್ರ ಹೊಳ್ಳಿ ಬರು ಮುಂದೆ ಕುದುರೆಯಾಗಿ ಬರ್ತೈತತ್ತ.
ಹಾ.
ಹೆಣ್ಣು ಮಕ್ಕಳದ್ ಹಿಂಗಾಗ್ಯದ.
ಕುದುರೆ ಹೋಗಿ ಕತ್ತಿ ಆಗ್ಲಕತ್ತಾವಪ್ಪ.
ಗಂಡು ಮಕ್ಕಳದ್ ಹೆಂಗಾಗ್ಯದ?
ಹೆಂಗಾಗ್ಯದಪ್ಪ?
ಹೋಗು ಮುಂದೆ ಇಲಿಯಾಗಿ ಹೋಗ್ತಾವ.
ಬರ ಮುಂದೆ ಹುಲಿಯಾಗಿ ಬರ್ತಾವ ಹುಲಿ.
ಬರೋ ಮುಂದೆ ಹುಲಿಯಾಗಿ ಬರ್ತಾವ. ಇದೆಲ್ಲಿ?
ಎಲ್ಲಿಪ್ಪ?
ಬಾರಿನಲ್ಲಿ.
ಹೌದ್.
ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದಕ್ಕರೆ.
ಹೌದಾ?
ಯಾವಾಗಲ್ರಿ ನಾವು ಏನ್ ಹೇಳಲಿಕ್ಕೆ ಬಂದೀವಿ ಇಲ್ಲಿ? ಅವ್ರನ್ನೊಂದು ಒಳ್ಳೆಯ ಸನ್ಮಾರ್ಗದ ದಾರಿಯನ್ನು ತೋರ್ಸೋದಕ್ಕೆ ಬಂದೀವು. ಒಳ್ಳೆಯ ಮಾತುಗಳನ್ನು ಹೇಳಲಿಕ್ಕತ್ತೀರಿ, ಒಳ್ಳೆ ಹಾಡುಗಳನ್ನು ಹಾಡ್ಲಿಕ್ಕತ್ತೀರಿ.
ಹೌದ್.
ಕೆಟ್ಟದ್ದನ್ನು ದೂರ ಬಿಡ್ರಿ, ಒಳ್ಳೆಯದನ್ನು ಸಮೀಪ ತಗೊಂಡು. ಇನ್ನೂ ಸಮಯ ಕಡಿಮೆ ಉಳ್ದದಕ್ಕಾರೆ ಈ ಪಾಳಿದಿಂದ ದೈವದವ್ರು ಹೆಂಗ ಶಾಂತತೆ ಕಾಪಾಡ್ಯಾರ, ಹಂಗ ನೀವು ಸಿಂಗಲ್ ಪಲ್ ಹಾಡಿ, ಮಾರ್ಗ ಸಣ್ಣ ಹಾಡಿ, ಸುಂದರ ಚಾಲ್ ಹಾಡಿ ಪಾಳಿ ಹಲಸಂಗಿ ಅವ್ರು ಕೊಡ್ಬೇಕು.
ಹೌದಾ?
ಆ ಪ್ರಶ್ನೆದ ಉತ್ತರ ಹಲಸಂಗಿ ಸರ್, ನೀವು ಪುರಾಣದ ಹೆಸರು ಹೇಳಿರಿ. ಆ ಪುರಾಣದೊಳಗ ವಿಷಯ ಇತ್ತರ ಯಾರಪ್ಪ ನಂಜಿಕೆ ತಂದು ತೋರಿಸಿ ಬಿಡ್ರಿ.
ಹೌದ್ರಿ.
ನೀವು ತೋರಿಸ್ರಿ.
ಹೌದ್.
ನೀವು ಅಮೋಘ ಸಿದ್ಧನ ಮಠಮಲಿಯಲ್ಲಿ ಅಂದಾರ ಸರ್ ಅವ್ರು, ನಿಮಗೂ ನೆನಪಿರ್ಬೇಕ್ರಿ ಮಾತ.
ಹೌದು.
ಹಾಲು ಮತದಲ್ಲಿ ಅಂತ ಅವ್ರು ಅಂದಿಲ್ಲ, ಇದು ನೆನಪಿರ್ಬೇಕ್ರಿ. ಅಮೋಘ ಸಿದ್ಧನ ಮಠಮನಿ ಒಳಗ ಎರಡು ಮಂದಿ ಸಿದ್ಧಿ ಪುರುಷರು, ಪವಾಡ ಪುರುಷರು ಒಂದೇ ಊರಿನಲ್ಲಿ ಅವ್ರು ಐಕ್ಯ ಆಗ್ಯಾರ. ಐಕ್ಯ ಆಗಿರ್ತಕ್ಕಂಥ ದೇವಸ್ಥಾನದ ಮುಂದೆ ಬೇವಿನ ಮರ ಅದ. ಆ ಬೇವಿನ ಮರದಾಗ ಒಂದು ಪವಾಡ ಆಗ್ಯದ ಅಂತ ಅವ್ರು ಕೇಳ್ಯಾರ. ಅವ್ರು ಹಾಲು ಮತದಲ್ಲೇ ಅಂತೇಳಿ ಒಪ್ಪಿಕೊಂಡ್ರು ಕೂಡ ನಾವು ಒಪ್ಲಿಕ್ಕಿಲ್ಲ. ಯಾಕ? ನನ್ನ ಕಿವಿ ನನಗೆ ಸುಳ್ಳು ಹೇಳುದಿಲ್ಲ. ತಾನು ಮಾಡಿದ್ದ ಕರ್ಮಕ್ಕೆ ತಾನೇ ಯೋಗಿ ಆಗಬೇಕು, ತಾನೇ ಭೋಗಿ ಆಗಬೇಕು, ತಾನೇ ತ್ಯಾಗಿ ಆಗಬೇಕು.
ಹೌದಾ?
ತಾಯಿ ತಂದೆ ಕಣ್ಣಾಗ ಮಣ್ಣು ಹೊಡೆದಿರ್ಬೋದು, ದೈವದ ಕಣ್ಣಾಗ ಮಣ್ಣು ಹೊಡೆದಿರ್ಬೋದು. ಸೂರ್ಯ ಚಂದ್ರಾಮನ ಕಣ್ಣಾಗ ಮಣ್ಣು ಹೊಡೆದು ಯಾವ ಅಪ್ಪನ ಕೈಲೂ ಆಗೋದಿಲ್ಲ.
ಹೌದ್.
ಹಂಗ ನಿಮ್ಮ ಮಠ ಮನೆಗೆ ಹಚ್ಚಿ ಕೇಳ್ಯಾರ. ನಿಮ್ಮ ಮಠ ಮನೆಗೆ ಹಚ್ಚಿ ಏನು ಸಿಕ್ಕಿತ್ತು ಉತ್ತರ ಅಂದ್ರೆ ಕೊಡ್ರಿ. ಮಠ ಮನೆಗೆ ಹಚ್ಚಿ ಸಿಕ್ಕಿಲ್ಲಾಗಿತ್ತಾರ ಕೊಡ್ಬೇಡ್ರಿ. ಅವ್ರಿಗೆ ಹೊಳ್ಳಿ ಕೇಳುನು. ಅವ್ರು ಏನು ಕೇಳ್ಯಾರಪ್ಪ ಅಂತ ಕೇಳಿದ್ರ, ನೀವು ಮಲ್ಲಪ್ಪ ಹೋಗಪ್ಪ ಅಂತಕ್ಕಂಥವ್ರು ವಿಜಯಪುರ ಜಿಲ್ಲಾ ಚಡಚಣ ತಾಲೂಕ ಲಮಾನಟ್ಟಿ ಮಗ್ಗಲಿಗೆ ಜಿಗಜಾನಿಗೆ ಊರಾಗ ಸದ್ಯಕ್ಕೆ ಬೇವಿನ ಮರ ಕೈ ಹೋಗಿ ಸಿಹಿ ಆಗ್ಯದಂತಕ್ಕಂಥ ಮಾತು ನೀವು ಹೇಳಿರಿ. ಮಲ್ಲಪ್ಪ ಯೋಗಪ್ಪ ಜಿಗಜನಿಗೆ ಊರ, ಆ ಬೇವಿನ ಮರ ಅಲ್ಲಿ ಅವ್ರು ಐಕ್ಯ ಆಗ್ಯಾರ. ಐಕ್ಯ ಆಗಿ ಅಲ್ಲಿ ಬೇವಿನ ಮರ ಕೈ ಹೋಗಿ ಸಿಹಿ ಆಗ್ಯದ ಸರ್ ಅಂದಿರಿ. ನಿಮ್ಮ ಮನಸ್ಸಿಗೆ ಖಾತ್ರಿ ಇತ್ತಂದ್ರೆ ಉತ್ತರ ಹೇಳ್ಬೇಕು. ಇವು ಸಾಮಾನ್ಯ ಮಾತಲ್ಲ. ಯಾರಾದರೂ ಜಗಜಾನಿಗೆ ಹೋಗಿ ನೋಡಿದ್ರಂದ್ರ ಗತಿ ಏನ್ರ ಸರ್ ಆಗದೆ ಆಗಿಲಾಗಿತ್ತ ಪವಾಡ ಅಂದ್ರ ಬರುದಿಲ್ಲ ಅನ್ನೋದು. ಬರ್ಲಿಲ್ಲ ಅಂದ್ರೆ ಕೇಳಿದವ್ರು ಹೇಳ್ತಾರು. ನಿಂಬದಕ್ಕೆ ಅವ್ರು ಬರ್ಲಿಲ್ಲ ಅಂದ್ರೆ ನೀವು ಹೇಳ್ತೀರಿ. ಒಂದು ವೇಳೆ ಜಿಗಜಾನಿಗೆ ಒಳಗೆ ಆಗದಿದ್ರೆ ಇಟ್ನಾಳ್ ಊರಾಗ ನೀವು ಸುಳ್ಳು ಹೇಳಿದಂಗ ಆಯ್ತಲ್ಲ. ಸುಳ್ಳು ಹೇಳಿ ಓದಿರ್ತಕ್ಕಂಥ, ಅದಕ್ಕೆ ಹಿರಿಯರು ಹೇಳ್ಯಾರ, ಪಾಪದಿಂದ ಗಳಿಸಿರ್ತಕ್ಕಂಥ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆಂದೂ ಸಲ್ಲದ ಅಂತ ಹೇಳ್ಯಾರ ಅವ್ರು. ನಾವು ಪಾಪದಿಂದ ಏನಾರ ಗಳಿಸಿದೇವಂದ್ರ ಬೀರುವಣ್ಣ, ಅದು ಮತ್ತೆ ಪ್ರಾಯಶ್ಚಿತ್ತಕ್ಕೆ ಹೋಗೋದಕ್ಕರೆ ಸತ್ಪಾತ್ರಕ್ಕೆ ಬರುದಿಲ್ಲ.
ಏನು ಉಳಿಯಂಗಿಲ್ಲಪ್ಪ. ಹೌದಾ?
ನಾಯಿ ಮಲಿಯೊಳಗಿನ ಹಾಲ ನಾಯಿ ಮಕ್ಕಳಿಗೆ ಅಟ್ಟೆಕರೆ ಎಂದು ಪಂಚಾಮೃತಕ್ಕೆ ಸಲ್ಲುವುದಲ್ಲ.
ಇಲ್ರಿಪ್ಪ, ಇಲ್ಲ.
ಪಂಚಾಮೃತಕ್ಕೆ ಬರುದಿಲ್ಲ.
ಅವ್ರಿಗೆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಸಿಕ್ಕೈತೆ ಅಂತ ಒಂದು ಲೇಖ ತಂದಿರಿಲ್ಲೋ, ಆ ಲೇಖದೊಳಗೆ ಏನಾರ ಇತ್ತಪ್ಪ ಅಂತಂದ್ರೆ ಕಂಡ್ಯಾಳ ಓದಿ ಹೇಳ್ರಿ. ನಾವು ಮತ್ತೆ ಅದಕ್ಕೆ ಸಮಯ ಅವ್ರು ಚಾಲ್ ಹಾಡುತ್ತನ ಪದ್ಯ ಹಾಡುತ್ತನ ಚೆಕ್ ಮಾಡ್ತೇವು. ಬಂದವ್ರು ಮಾಡ್ಯಾರ ಪ್ರಶ್ನೆ ಮಾಡ್ಯಾರ, ಅದೇ ಪ್ರಕಾರ ನಾವು ಬರ್ಕೊಂಡಿವಿ. ಸದ್ಯ ವಿಡಿಯೋಗಳ್ದಾಗ ಅದಾವ. ವಿಡಿಯೋ ಸಾಯಂಕಾಲ ಬೇಕಾದ್ ಇಟ್ಕೊಂಡು ಬ್ಯಾಡಾದ ಬಿಡಾಕ ನಮ್ಮ ಎರಡು ಮಂದಿ ಹುಡುಗರು ಅವ್ರು ಮಾರುತನ ಬೆಕ್ಕೇರಿ ಇತ್ತು, ಅಜಯ್ ಅಣ್ಣ ರಾಯಬಾಗ ಇತ್ತು. ಅವ್ರ ಗಚ್ಚಿಗಾರ ಅದಾರ ಅವ್ರು.
ಹೌದ್.
ಬೇಕಾದ್ ಇಟ್ಕೋತಾರ, ಬ್ಯಾಡಾದ ಡಿಲೀಟ್ ಮಾಡಿ ಯಾವಾಗ ಮಾಡೋರು ಇದ್ದಾರ, ಮಂಗಲ್ ಆದ್ಮೇಲೆ ಮಾಡೋರು ಇದ್ದಾರ.
ನಾಳೆ
ನೀವು ಯಾನ ಪ್ರಶ್ನೆ ಮಾಡಿರಿ ಎಲ್ಲಾರು ಸುಳ್ಳು ಹೇಳ್ರು, ಆ ವಿಡಿಯೋಗಳು ಸುಳ್ಳು ಹೇಳುದಿಲ್ಲ.
ನಾಳೆ ಹೊತ್ತೊಂಡ್ರದಾಗೆ ಬರ್ತಾವು.
ಹೊತ್ತೊಂಡು ಸಮಯ ಈಗ ಮಾರುತನಾಗ ಸಮಯ ಕೊಟ್ರೆ ನೀವು ಮಂಗಲ ಹಾಕುಡ್ದ ಜಗತ್ತಿನ ತುಂಬಾ ಬಿಟ್ಟು ಬಿಡ್ತಾರ ಅವ್ರು.
ಒಂದ್ ಹೋಗ್ಯದ್ರಿ ಈಗ.
ಹೋಗ್ಯಾದ ಈಗ. ಅದಕ್ಕ ನಿಮಗೆ ಯಾನ ಸಿಕ್ಕದ್ ನೋಡು, ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಓದಿ ಹೇಳ್ಬಿಡ್ರಿ. ಸರಿ ಇತ್ತಂದ್ರೆ ನೀವು ಒಪ್ಪಕೋರಿ, ತಪ್ಪ ಇತ್ತಪ್ಪ ಅಂತಂದ್ರೆ ಇದು ತಪ್ಪೈತ್ರಿ, ಇಂತಲ್ಲೇ ಇದು ಹೋಗಿ ನೋಡಿದ್ರೆ ಸಿದ್ಧಾಂತ ಮಾತೈತೆ ಅಂತಕ್ಕಂಥ ಮಾತನ್ನ ಹಲಸಂಗಿ ಮೇಳದವರು ಪ್ರತಿಪಾದನೆ ಮಾಡ್ರಿ.
ಬೀರಣ್ಣ, ವಿಷಯ ಏನದಪ್ಪ ಅಂತ ಕೇಳಿದ್ರ ಬಹಳ ಚಂದ ಇಲ್ಲಿ ಇಟನಾಳ ಗ್ರಾಮದಾಗ ಕಾರ್ಯಕ್ರಮ ಸಾಗಿದಾವ.
ಏನೈತ್ರಿಪ್ಪ? ಹೌದ್.
ಸಿದ್ಧಾಟಿಗೆ ಪ್ರಕಾರ ನಾವೊಂದು ಮಾತು ಹೇಳಿದ್ದೆ.
ಏನ್ರಿಪ್ಪ?
ಆ ಯೋಗ ಸಿದ್ಧ ಮತ್ತು ಮಳೆಗಾಲ ಸಿದ್ಧ ಈ ಸಿದ್ದಾಪುರ ಗ್ರಾಮದೊಳಗ ನಮ್ಮ ಕಾರ್ಕಾಲ್ ಜಾಕೀರ್ ಸಹ ಹಿಂಗ ನಮ್ಮ ಸಿದ್ಧಾಟಿಗೆ ಪ್ರಕಾರ ಹಿಂಗದ, ಬುಕ್ಕದ ಪ್ರಕಾರ ಹಿಂಗಾದ್ರೆ ಸತ್ತ ನಾನು ತಿಳಿದ ಮಟ್ಟಿಗೆ ನಾ ಹೇಳಿದ್ದೀನಿ.
ಹೌದ್.
ಇವು ಎರಡು ಅಲ್ಲುಗಳದು.
ಕಾರ್ಕಲ್ ಜಾಕೀರ್ ಸಾಹೇಬ್ರು ದೊಡ್ಡ ದೊಡ್ಡ ಮೇಳ್ನವ್ರು ಹೇಳಿರೋ ಪ್ರಕಾರ ಮಾತೋಳು ಯೋಗ ಸಿದ್ಧ ಅಂದಿರಿ.
ಅದೇ ಮಾತೇಳು ಯೋಗ ಸಿದ್ಧ, ಮಳೆಗಾಲ ಸಿದ್ಧ.
ಮಾತು ತಪ್ಪ ಆಡಬೇಡ.
ಇಲ್ಲ, ಯೋಗ ಸಿದ್ಧ, ಮಾತೇಳು ಯೋಗ ಸಿದ್ಧ, ಮಳೆಗಾಲ ಸಿದ್ಧ.
ಹಾ, ಅದೇರೆ ಸತ್ತಿರ್ಬೇಕ್ರಿ ಸರ.
ಹಾ, ಹೇಳಿದ ಸತ್ಯನೇ ರೀ.
ಹಾ, ಅದೇರೆ ಸತ್ತಿರ್ಬೇಕು.
ಮಾತೇಳು ಯೋಗ ಸಿದ್ಧ, ಮಳೆಗಾಲ ಸಿದ್ಧ, ಸಿದ್ದಾಪುರ ಸಿದ್ಧ ಊರ ಸೊಲ್ಲಾಪುರ ಜಿಲ್ಲಾ ಸಿದ್ದಾಪುರ ರೀ.
ಯಾಕಂದ್ರ ವರಿಗೆ ಹಚ್ಚಲಿಕ್ಕೆ ಕೂತ್ರ ಸಿದ್ದಾಪುರ ಬಾಳ ಜಿಲ್ಲಾ ಸೊಲ್ಲಾಪುರ ಹೌದು.
ಹೌದು.
ಚಡಚಣ ಮನ್ನಂಕಲಿ ಗ್ವಾಡ್ಯಾಳ ದಾಟಿ ಹೋದಿವ್ರ ಭೀಮಾ ನದಿ ದಂಡಿಗೆ ಸಿದ್ದಾಪುರ ಅದ.
ಓಕೆ ಓಕೆ.
ಗುರುತಿಲ್ಲ ಅನ್ಬ್ಯಾಡ್ರಿ.
ಹಾ.
ನೀವ್ ಎಷ್ಟು ಜಗ ತಿರ್ಗಾಡ್ರಿ, ನಿಮ್ಮ ಒಳಗಿಂದ ಅಲ್ಪ ಸ್ವಲ್ಪ ನಾವು ತಿರ್ಗಾಡಿವ ಅಂತೇಳಿ ಇಷ್ಟನಾಳ ಊರಿಗೆ ಕರೆಸ್ಯಾರ.
ಹೌದು.
ಸಿದ್ದಾಪುರ ಏನ್ ಬಾಳ ದೂರ ಇಲ್ಲ, ಸಿದ್ದಾಪುರ ಜನನು ಪರಿಚಯದಾರ. ಹಿರಿಯರ್ ಹೇಳ್ಯಾರ ಸುಮ್ ಸುಮ್ನೆ ಸಮಯಗಳ್ಯಾಕ ಕೆಲವೊಂದು ಮಂದಿ ಹೇಳೋರು ಇರ್ತಾರ. ಅದನ್ನ ಇಲ್ಲಿ ಬಳಕೆ ಮಾಡಬೇಡ್ರಿ. ಬೆಳಗಾವಿ ಜಿಲ್ಲಾದಾಗ ಬಂದ್ರ ಸರ್ವತ್ತೈದು ಹಿಂಗೆ ಅದ್ ಸತ್ಯ ಹೌದು. ಇಲ್ಲಂದ್ರ ಯಾಕ ಒಂದೇ ಮಾತಿನಾಗ ಹೇಳಿನ, ಸಮುದ್ರದ ನೀರು ಯಾವ ಅಪ್ಪಗೂ ತನ್ನ ಹೊಟ್ಟೆಯೊಳಗೆ ಇಟ್ಕೊಳಕ್ ಆಗೋದಿಲ್ಲ. ಬಗಿಸಿ ಕುಡ್ದಿರ್ಬೋದು, ತೆಂಬಿ ಕುಡ್ದಿರ್ಬೋದು. ಹಂಗ ಎಲ್ಲಾನು ಎಲ್ಲರಿಗೂ ಬರುದಿಲ್ಲ. ಇಲ್ಲಿ ನಾವು ನಡೆಸಿದ್ದಕ್ಕ ಸಿದ್ಧರ ವಿಷಯ ನಾನು ನಿಮಗೆ ಎಷ್ಟು ಚಂದ ಹೇಳಿನಿ. ಗದ್ದಿಗೆ ಮೇಲಿನ ಭಗವಂತಗ ಆನಂದ ಆಗಂಗ್ ಕೇಳ್ರಿ ಅಂತ ಹೇಳಿನಿ. ಕೇಳಿರಿ, ಬಂದ್ರ ಬಂದೈತೆ ಅಂತ ಹೇಳ್ರಿ, ಬರ್ಲಿಲ್ಲ ಅಂದ್ರ ಬರ್ಲಿಲ್ಲ ಅಂತ ಹೇಳ್ರಿ. ನೋಡೋಣ ಅವ್ರವ್ರ ಪ್ರಶ್ನೆ ತಕ್ಕಂತೆ ಅವ್ರವ್ರ ಉತ್ತರ ಏನ್ ಬರ್ತಾವ.
ಸರ, ನಮಗಿಟ್ಟು ತಿಳಿದದ, ನನಗ ಅಟ್ಟ ಆಧಾರ ಸಿಕ್ಕದ, ಅದು ಹಂಗ ಹೇಳಿನಿ, ಅದು ಹಂಗ ಹೇಳಿನಿ. ಇದು ಅವ್ರು ಬಿಟ್ಟು ಕೊಟ್ಟ ನಿರ್ಧಾರ ನಿಮ್ಮ ನಿರ್ಣಯ. ನನಗೆ ಇಟ್ಟೆ ಫೈನಲ್ ಉತ್ತರ.
ಸರ, ಇಷ್ಟು ಸಿಕ್ಕದ.
ಹಾ, ಇಟ್ಟೆ ಸಿಕ್ಕದ, ಇಟ್ಟೆ ಫೈನಲ್.
ಸಿದ್ದಾಪುರ ಗ್ರಾಮ, ಸೊಲ್ಲಾಪುರ ಜಿಲ್ಲಾದೊಳಗ ಭೀಮಾ ನದಿ ದಂಡಿಗೆ ಸಿದ್ದಾಪುರ ಅಂತ ಹೇಳಿರಿ.
ಹಾ. ಸಿದ್ದಾಟಿಗೆ. ಇದು ಜಿಗ್ಜಾವಣಿ.
ಇದು ಒಂದು ಜಿಗ್ಜಾನಿ ಅಂತ ಹೇಳಿರಿ.
ಇದನ್ನ ಬುಕ್ ಪ್ರಕಾರ. ಹಾ.
ಇರ್ಲಿ, ಎರಡು ಅನುಸರಂತಿ ಮಾಡಿರಿ.
ಹಾ.
ಕಲಾವಿದರು ಏನು ಒಪ್ತಾರ ನೋಡ್ಕೊಳ್ಳುನು. ಕಲಾವಿದರು ಒಪ್ಪಿದ ನಂತರ ಅದ ತೀರ್ಪದ ಕರೆ. ನೀವು ಆಡಿರ್ತಕ್ಕಂಥ ಮಾತಿನಲ್ಲಿ ಜಡ್ಜ್ಮೆಂಟ್ ಸೇಮನೆ ಕೊಟ್ಟಾನ, ನಾನು ಒಪ್ಪೋದು ಯಾವ ದೊಡ್ಡ ಮಾತಂದ್ರಿ, ಹಂಗ ಅನ್ಲಿಕ್ಕೆ ಹೋಗ್ಬೇಡ್ರಿ ಅಂತಕ್ಕಂಥ ಮಾತನ್ನ.
ಸರ್, ಒಂದ ವಿನಂತಿ ಅದ. ಯಾಕಂದ್ರ ನಾವು ಎಟ್ಟ ಭಗವಂತ ಎಟ್ಟ ಕೊಟ್ಟ ಅಟ್ಟೆ ಹೇಳ್ಬೇಕಾಗ್ಯದ.
ನಾವು ಸಣ್ಣವರು.
ಅದ್ರೊಳಗ ನೀವು ಒಂದು ವಿಶೇಷ ಹೇಳಿದ್ರಿ ಸರ್, ನೀವು ಕೆಟ್ಟದನ್ನ ಅಲ್ಲೇ ಬಿಟ್ಟು ಒಳ್ಳೇದೇ ಸ್ವೀಕಾರ, ಕರೆಕ್ಟ್, ಒಳ್ಳೇದೇ ಸ್ವೀಕಾರ ಮಾಡ್ತೀವಿ ನಾವು.
ದೈವ ವಿಚಾರ ಮಾಡ್ತದ.
ಹಾ.
ಶ್ರೀಪಾಲನ ಊಟಕ್ಕೆ ಕೂತೀವ್, 1 ರೂಪಾಯಿ ಬಂದಾದಟ್ ರೊಟ್ಟಿ ಹೊತ್ತ್ಯದ, ಅದನ್ನ ತಿಂತೇವನ್ರಿ ನಾವು? ತಿನ್ನೋದಿಲ್ಲ. ಚಲೋ ತಿಂತೇವ್, ಕೆಟ್ಟದ್ದು ಬಿಡ್ತೇವ್. ಈ ಸತ್ಸಂಗದ ಸೇವಾ ಮಾಡಿ 12 ಊರದು ಊಟ ಮಾಡಿವ್ ನಾವು. ಕೆಟ್ಟದ್ದು ಬಿಟ್ಟು ಚಲೋ ಊಟ ಮಾಡಕ್ ನಮಗೇನಾಗ್ತದ?
ಇಲ್ಲ, ಓಕೆ, ಕೆಟ್ಟದ್ದು ಬಿಟ್ಟು ಒಳ್ಳೇದನ್ನೇ ಸ್ವೀಕಾರ ಮಾಡ್ತೇನೋ ಇಲ್ಲನಲ್ರಿ.
ಸಾಮಾನ್ಯ ಪವಾಡ ಆಗಿಲ್ಲ ಜಗತ್ತದೊಳಗೆ ಸಿದ್ಧರು, ಸಾಮಾನ್ಯ ಪವಾಡ ಆಗಿಲ್ಲ. ಇಲ್ಲಿ ಯಾಕೆ ತಪ್ಪು ಮಾತಾಡಬಾರ್ದಂತೀವಿ ರೇವಣ ಸಿದ್ಧ ಮಾಸ್ತರ್ ಅಂತ ಕೇಳಿದ್ರ, 7 ವರ್ಷ ಪರ್ಯಂತ ಇದೇ ಸಾಲಿ ಮನಿ ಒಳಗ ವೃತ್ತಿಯಲ್ಲಿ ಶಿಕ್ಷಕರ ಕೆಲಸ ಮಾಡಿದ್ರು ಕೂಡ ಈ ಭಗವಂತನ ಮಂದಿರ ಆಗ್ಬೇಕಂತ ತಮ್ಮ ಶ್ರಮವನ್ನೇ ಸಲ್ಲಿಸ್ಯಾರ ಇಲ್ಲಿ. ಅಂತವ್ರ ಮುಂದೆ ನಾವು ಸುಳ್ಳು ಮಾತಾಡಬಾರ್ದು.
ಹೌದ್.
ಮುಗಳಕೋಟದಿಂದ ಅವ್ರು ಎತ್ತಿನ ಮನೆಯವರು, ಇಟ್ನಾಳ ಗ್ರಾಮದ ಎಲ್ಲಾ ಗುರು ಹಿರಿಯರು ಕೂತು ಕೇಳಲಿಕ್ಕತ್ಯಾರಂದ್ರ ನಾವು ಜಾನ್ರಲ್ಲ, ನಾವು ಸಣ್ಣವ್ರಿದ್ದೆವು, ನಾವು ದಡ್ರಿದ್ದೆವು.
ಹೌದ್.
ಖರೆ ನಮಗ್ ಶಾನ್ಯಾರ ಅಂತೇಳಿ ಮ್ಯಾಲ ತೊಟ್ಟಿಲ್ದಾಗ ಕುಣಿಸ್ಯಾರಂದ್ರ ನಾವು ತೊಟ್ಟಿಲಕ್ಕೆ ಧಕ್ಕೆ ಬರ್ಲಾರ್ದಂಗೆ ಇವತ್ತಿನ ದಿವಸ ಕಾರ್ಯ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನೀವು ಉತ್ತರ ಕೊಟ್ಟಿರಿ. ಎರಡ ಏನ್ ಒಪ್ಪುತ್ತಾರ ನೋಡ್ಕೊಂಡು ಮುಂದಿನ ಪಾಳಿಯಲ್ಲಿ ತೀರ್ಪು ಕೊಡ್ತೀವಿ. ಹಲಸಂಗಿ ಅವ್ರು ಬೇಗನೆ ಬಂದು ನಿಮ್ಮ ಸೇವಾ ಸಲ್ಲಿಸ್ಬೇಕ್ರಿ ಸರ್. ನಿಮ್ಮ ನಾಲಿಗೆ ಮೇಲಿಂದ ಏನ್ ಹೆಸರು ದಾಡಿಸಿರಿ ಪುರಾಣದ, ಆ ಹೆಸರು ಪುರಾಣ ಮಾತ್ರ ಸ್ಟೇಜಿಗೆ ಬಂದೇ ಬರ್ಬೇಕು.
ಹೌದ್.
ಹಾ ರೀ. ಯಾಕಂದ್ರ ನಮಗ ನೀವು ಅದನ್ನ ತರ್ಲಿಲ್ಲ ಅಂದ್ರ, ನೀವ್ ಹೇಳದಿದ್ರ ನಮಗ ನೆಲಕಿಲ್ಲ ಅಂತ ಹೇಳಿದ್ರ ಸಂತೋಷ ಇತ್ತು.
ಹೌದು.
ಒಂದು ಪುರಾಣದ ಹೆಸರು ಹೇಳಿರಿ ನೀವು, ಆ ಪುರಾಣ ತರದಿದ್ರ ಕಮಿಟಿ ನಿರ್ಣಾಯಕರಿಗೆ ತೊಂದರೆ, ಕೊನೆಗೆ ಗುಡಿ ಕಮಿಟಿ ಅವರಿಂದ ಬರ್ತಾರ.
ಹೌದ್.
ಯಾಕೆ ಬರ್ತೈತಿ ಕೇಳ್ರಿ. ನಾವ್ ಇದನ್ನ ಮಾಡ್ತಿದ್ದೇವೆ ಅಂತ ಸಹಜವಾಗಿ ಹೇಳ್ತಾರ ಅವ್ರು. ನೀವೇನ್ ಮಾಡಿ ಹೋಗ್ತಿರ್ಲಿ, ಇದನ್ನ ನಾವು ಸಹಜ ಮಾಡ್ತಿದ್ದೆವು. ನಿಮಗ್ ಯಾಕೆ ಕರ್ಸೇವ್ ಅಂದ್ರ ಎರಡು ಮಂದಿ ಮೇಲೆ ಜಡ್ಜ್ಮೆಂಟ್ ಕೊಡಾಕ ಕರ್ಸೇವ್ ಅಂತ ಹೇಳ್ತಾರ. ನಿಮ್ಮ ಬಾಯಿಲೆ ಪುರಾಣದ ಹೆಸರು ಹೇಳಿರಿ. ಆ ಪುರಾಣ ಒಂದ್ ಜರ ಚೇಜಿಗೆ ತಂದ್ರೆ ಅಂದ್ರ ಬೀರ್ ದೇವ್ರ ಮಗ ಬಲ್ಲಾಳ ಅಂತಕ್ಕಂಥ ವಿಷಯ ಅದ್ರೊಳಗೆ ಇತ್ತಂದ್ರ ದೈವಕ್ಕೆ ನಾವು ತೋರಿಸಿ ಬಿಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಈಚೆ ಕಡೆ ಸರ್ಗಳಿಗೆ ಹೇಳಿವು, ನೀವು ತಪ್ಪು ಒಪ್ಲಿಕ್ಕೆ ಹೋಗ್ಬೇಡ್ರಿ ಸರ್ ಅಂತೇಳಿ ಈಚೆ ಕಡೆ ಸರ್ಗೆ ಹೇಳಿವು.
ಹೌದ್.
ಏನೋ ನನ್ನ ಎರಡು ಮಾತಿನಲ್ಲಿ ಎರಡು ಸತ್ಸಂಗದವ್ರಿಗೆ ಆಯ್ತು, ಗುರು ಹಿರಿಯರಿಗೆ ಭಾರ ಆದ್ರೂ ಕೂಡ ಏನೋ ನಿಮ್ಮ ಮಗ ತಪ್ಪು ಮಾಡ್ಯಾನ ಅಂತ ತಿಳ್ಕೊಂಡು ನಿಮ್ಮ ಉಡಿಯೊಳಗೆ ಹಾಕೊಂಡು
ಹೌದ್.
ಹೌದ್.
ಎರಡು ಮಾತಿಗೆ ವಿರಾಮ ಐತ್ರಿ. ಸದ್ಯಕ್ಕೆ ಚಾಲ ಪದ್ಯ ಮಾರ್ಗ ಹಾಡಿ ನಮ್ಮ ಕಲಾವಿದರಿಗೆ ಪಾಳೆ ಕೊಡ್ರಿ. ಹಸನ್ ಮಾಡೋಣ್ರಿ. ಇಲ್ಲಿಗೆ ಮತ್ತೊಂದು ಸವಾಲ್ ಮಾಡಿಲ್ರಿ ಅವ್ರ. ಇವ್ರು ಸಿದ್ರ ಐಕಾಗಿರ್ತಕ್ಕಂಥ ಸವಾಲ್ ಇವ್ರು ಕೇಳ್ಯಾರ. ಎಲ್ಲಿ ತಾಲೂಕ ಎಲ್ಲಿ ಜಿಲ್ಲಾ ಕೇಳ್ಯಾರ ಅವ್ರು. ತಾಲೂಕು ಜಿಲ್ಲಾ ಅಂದ್ರ ಏನಾಗ್ಯದ್ರಿ, ಇಂಟರ್ನೆಟ್ ಎಷ್ಟು ಫಾಸ್ಟ್ ಅದ. ಒಂದ್ ಜರ ನಮ್ಮ ಹುಡುಗರು ಮರುವಿಗೆ ಬಿದ್ದಾರ.
ಹೌದ್. ಹೌದ್.
ಮರುವಿಗೆ ಬೀಳ್ಬೇಡ್ರಿ, ಇಂಟರ್ನೆಟ್ ಭಾಳ ಫಾಸ್ಟ್ ಐತಿ. ಹಿಂದಿನ ಹಿರಿಯರಿಗೆ ಇವತ್ತಿನ ಯುವಕರಿಗೆ ಭಾಳ ಫರಕ್ ಐತಿ. ಈಗ ಚಡಚಣ, ಬಿಜಾಪುರ, ಸೊಲ್ಲಾಪುರ ಹಿಂದಿನವ್ರಿಗೆ ಎಷ್ಟೋ ದೂರ ಇತ್ತದ. ಈಗ ಅಂಗೈದೊಳಗೆ ಆಗೈತ್ರಿ ಸರ. ಇಲ್ಲಿ ಅವ್ರು ಅಲ್ಲಿ ಪರಿಚಯ, ಅಲ್ಲಿ ಅವ್ರು ಇಲ್ಲಿ ಪರಿಚಯ ಅದಾರು. ಎಲ್ಲರೇ ಗದ್ದಲಕ್ಕೆ ಬೀಳಬೇಡ್ರಿ. ಯಾನ.